ಚೆನ್ನಾಗಿರೋ ಒಂದು ಹುಡುಗಿರು ನೋಡ್ತೀವಲ್ಲ, ಸೇಮ್ ಹಂಗೆ ಇರ್ತಾರೆ ಅವ್ರು ಕೂಡ.
ಹ್ಞೂ ಓಕೆ, mohini ಅಂದರೆ ಒಂದು ಹುಡುಗಿ ರೂಪ, ಹ್ಞೂ ಬಟ್ ಬಾಲ ಇರುತ್ತೆ.
ಹುಡುಗಿ ಒಂದು ಹುಡುಗಿ ರೂಪ, ಬಾಲ ಇರುತ್ತೆ ಅವ್ರಿಗೆ,
ಬಟ್ಟೆನ ಹಾಕೊಂಡಿರಲ್ಲ.
ಸೊ ಡ್ರೆಸ್ ಕೋಡ್ ಎಲ್ಲ ಬಟ್ಟೆಗಳೆಲ್ಲ ಇರ್ತಾವ ಏನೋ?
ಏನಿರಲ್ಲ,
ಸೊ ಹಿಂಗೆ ಫುಲ್ಲು ಎಲ್ಲ ಓಪನ್ ಓಪನ್ ಇರ್ತಾರೆ.
ಹ್ಞೂ
ಮನುಷ್ಯರ ಥರನಾ ಇಲ್ಲ ಏನು?
ಸೇಮ್ ಮನುಷ್ಯರ ಥರನೇ. ಒಂದು ಲೇಡೀಸು ಹೆಂಗಿರ್ತಾರೆ ಸೇಮ್ ಡಿಟೋ ಹಂಗಿರ್ತಾರೆ, ಬಾಲ ಮಾತ್ರ ಎಕ್ಸ್ಟ್ರಾ ಇರುತ್ತೆ.
ಬಾಲ ಮಾತ್ರ ಎಕ್ಸ್ಟ್ರಾ. ನಮಸ್ಕಾರ ವೀಕ್ಷಕರೇ. ಸೊ ನವೀನವರೇ, ಈಗ ಕೆಲವೊಂದು ಸಿದ್ಧಿ ಸಾಧನೆಗಳು ಮಾಡಬೇಕಂದ್ರೆ ಕೆಲವೊಂದು ನಿರ್ಜನ ಪ್ರದೇಶಗಳಲ್ಲಿ ಕೆಲವೊಂದು ಜಾಗಕ್ಕೆ ಹೋಗ್ಬೇಕಾಗಿ ಬರುತ್ತೆ.
ಹ್ಞೂ
ಮತ್ತು ಕೆಲವೊಂದು ಈ ಮೋಹಿನಿಗಳು ಇವೆಲ್ಲನೂ ಒಂದು ದೈತ್ಯ ಶಕ್ತಿಗಳ ಮುಂದೆ ಏನಾದರೂ ಒಂದು ಪ್ರಯೋಗಗಳು ಇಲ್ಲ ಅವುಗಳನ್ನ ಇಟ್ಕೊಂಡು ಏನೋ ಒಂದು ಮಾಡೋ ಟೈಮ್ನಲ್ಲಿ ಅವು ರಿಪೀಟ್ ಕೂಡ ಆಗ್ತವೆ. ಕೆಲವೊಂದು ಸಮಸ್ಯೆಗಳು ಯಾರು ಸಾಧನೆ ಮಾಡೋಕ್ಕೆ ಹೋಗಿರ್ತಾರೆ ಆ ವ್ಯಕ್ತಿ ಮೇಲೇ ಅವು ತೊಂದರೆಗಳು ಕೊಡೋ ಥರ, ಅಟ್ಯಾಕ್ ಮಾಡೋ ಥರ, ಸೊ ಈ ಥರ ಎಲ್ಲ ಕೇಸುಗಳು ಇರ್ತವೆ.
ಅಟ್ಯಾಕ್ ಮಾಡ್ತವೆ. ಹಾಂ, ಹೌದು.
ಸೊ ಇವುಗಳ ಬಗ್ಗೆ, ಯಾಕಂದರೆ ನೀವು ಕೂಡ ಕೆಲವೊಂದಷ್ಟು ನಿರ್ಜನ ಪ್ರದೇಶಗಳಿಗೆ ಹೋಗಿ ಕೆಲವು ಸರಿ ಸಾಧನೆಗಳು ಮಾಡೋದು, ಕೆಲವು ಪೂಜೆಗಳು ಮಾಡಿರೋದು ಇವೆಲ್ಲ ಮಾಡಿದ್ದೀರಾ. ಸೊ ಈ ಅನುಭವಗಳನ್ನ ಯಾವ ಥರ ನಮ್ಮ ವೀಕ್ಷಕರ ಮುಂದೆ ಶೇರ್ ಮಾಡ್ತೀರಾ?
ಇವಾಗ ನಾವು ಒಬ್ಬರು ಒಬ್ಬರು ಲೈನಲ್ಲಿದ್ದಾರೆ, ಅವರು ಇದೇ ಥರ ಸಾಧನೆ ಮಾಡೋದು, ಶಿವನ ಸಾಧನೆ ಮಾಡ್ತಾರೆ. ಒಂದು ಮಠದಲ್ಲಿದೆ, ಅದು ದೊಡ್ಡ ಮಠನೇ. ಅವರೊಬ್ಬರು ಕಾಲ್ ಮಾಡಿದರು, ಅವ್ರಿಗೆ ಹೇಳ್ಕೊಳಕ್ಕಾಗಲ್ಲ ಪರಿಸ್ಥಿತಿ.
ಹ್ಞೂ ಹ್ಞೂ
ಅಂದರೆ ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಈ ಥರ ಸಾಧನೆ ಮಾಡ್ಕೊಂಡು ಎಲ್ಲರಿಗೂ ಪೂಜೆ ಮಾಡ್ಕೊಂಡು ಕ್ಲಿಯರ್ ಮಾಡಿಕೊಡ್ತಾಯಿದ್ರೆ ಅವ್ರ ಪರ್ಸ್ನಲ್ ಇರೋ ಪ್ರಾಬ್ಲಮ್ಮು ಯಾರ ಹತ್ರ ಹೇಳ್ಕೊತಾರೆ ಹೇಳ್ಕೊತಿರ್ಲಿಲ್ಲ.
ಹೌದು. ಹ್ಞೂ ಹ್ಞೂ
ನಮಗೆ ಕಾಲ್ ಮಾಡಿ ಹೇಳಿದರು. ಕಾಲ್ ಮಾಡಿ ಹೇಳಿದಾಗ ಅದನ್ನೆಲ್ಲ ಕ್ಲಿಯರ್ ಮಾಡಿದ್ವಿ, ಅವ್ರಿಗೆ ಅನುಕೂಲ ಆಗಿದೆ.
ಹ್ಞೂ
ಅವರು ಹೇಳ್ತಾರೆ ಇವಾಗ ನಿಮಗೆ.
ಸೊ ಮಾತಾಡ್ಸೋಣ.
ಹಲೋ,
ಹಾ ಗುರುಗಳೇ ನಮಸ್ತೆ.
ನಮಸ್ಕಾರ. ಅರವಿಂದ್ ಸರ್ ಇದ್ದಾರೆ, ಮಾತಾಡಿ ಅವ್ರ ಜೊತೆ.
ಹಾ
ಹಾಂ ಸರ್ ನಮಸ್ಕಾರ.
ಹಾ ನಮಸ್ತೆ ನಮಸ್ತೆ ಗುರುಗಳೇ.
ಹಾಂ ಹೇಳಿ, ನಿಮ್ಮ ಅನುಭವ ಹೇಳಿ.
ಹಾ ಗುರುಗಳೇ, ತುಂಬಾ ಇದೆ ಈ ವಿಚಾರ ಹೇಳ್ಬೇಕಂದ್ರೆ.
ಹ್ಞೂ
ನಾವು ಸುಮಾರು ಹದಿನೈದು ವರ್ಷದಿಂದ ಅನೇಕ ಸಮಸ್ಯೆಗಳಿಂದ ಏನೇ ಸಾಧನೆ ಮಾಡಿದ್ರು ಯಾವ್ದಲ್ಲೂ ಮುಂದೆ ಬರಕ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆ ನಮ್ಗೆ ಗುರುಗಳು ಸಿಕ್ಕಿದ್ಮೇಲೆ ಅದಕ್ಕೆ ಪರಿಹಾರ ಸಿಕ್ತು.
ಹ್ಞೂ
ಅವ್ರನ್ನ ಯಾವಾಗ್ಲೂ ತುಂಬಾ ನೆನ್ಸ್ಕೋಬೇಕು ಅಂತ ಒಂದು ಕೆಲಸನ ಮಾಡ್ಕೊಂಡಿದ್ದಾರೆ. ನಾವು ಆಧ್ಯಾತ್ಮಿಕವಾಗಿದ್ದೀವಿ, ಆದ್ರೂ ಸಹ ಈ ಸಾಧನೆಯಲ್ಲಿ ಅನೇಕ ತೊಂದರೆಗಳಿಂದ ನಾವು ಮುಕ್ತರಾಗಿರ್ಲಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಗುರುಗಳ ಪರಿಚಯ ಆಯ್ತು.
ಹ್ಞೂ
ಅವರು ನಮ್ಗೆ ಅದ್ರ ಬಗ್ಗೆ ಪರಿಹಾರನ ಕೊಟ್ಟು, ಆ ಅದ್ ಯಾವ ರೀತಿ ಇರ್ಬೇಕು, ಯಾವ ರೀತಿ ಸಲಹೆಗಳನ್ನ ಕೊಟ್ರು.
ಹ್ಞೂ ಹ್ಞೂ
ಆ ಸಲಹೆಗಳ ಮೇಲೆ ಪಾಲಿಸ್ತಾ ಹೋದ್ಮೇಲೆ ಅದೆಲ್ಲ ನಮ್ಗೆ ನಿವಾರಣೆ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗ ಸಾಧನೆಲಿ ಹೋಗ್ತಾ ಇದೀವಿ. ಅದರಿಂದ ಒಳ್ಳೆ ವಿಚಾರಗಳು ನಮ್ಗೆ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಮತ್ತೆ ಆ ಪ್ರಕೃತಿಯಲ್ಲಿ ನಾವು ಸಾಕ್ತಾ ಇದೀವಿ, ಆ ಸಾಧನೆ ಪ್ರಕೃತಿಯಲ್ಲಿ.
ಹ್ಞೂ ಈ ಮೋಹಿನಿಗೆ ಸಂಬಂಧಪಟ್ಟಂತೆ mohini mohini mohini
ಆ ಗುರುಗಳೇ ಏನ್ ಗುರುಗಳೇ? ಹಾ ಹೌದು ಗುರುಗಳೇ. ಅಂದ್ರೆ ಇದು ನನಗ್ ಗೊತ್ತಿಲ್ಲ ಗುರುಗಳೇ, ಸುಮಾರು ನನಗೆ ಹದಿನಾಲ್ಕನೇ ವರ್ಷದಲ್ಲೇ ಈ ರೀತಿ ಪ್ರಭಾವ ಬೀರ್ತು ಗುರುಗಳೇ.
ಹ್ಞೂ ಹ್ಞೂ
ನಾನು ಎಲ್ಲಾ ಕಡೆ ತಿರುಗಾಡಿದೀನಿ, ಎಲ್ಲಾ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇದ್ದೀನಿ, ಇದ್ರ ಬಗ್ಗೆ ನಾನು ಯಾರು ಮಾಹಿತಿ ಹೇಳಿರಲಿಲ್ಲ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಅನೇಕ ಗುರುಗಳ ಹತ್ರ ಹೋಗಿದ್ದು, ಯಾವ್ದು ಇದ್ರ ಬಗ್ಗೆ ಸಲಹೆ ಕೊಟ್ಟೇ ಇರಲ್ಲ. ಆಮೇಲೆ ಗುರುಗಳ ಪರಿಚಯ ಆದ್ಮೇಲೆ ಅವ್ರು ಹೇಳಿದ್ರು ಹಿಂಗ್ ಆಗಿದೆ ನಿಮ್ಗೆ ಅಂತ ಹೇಳಿದ್ಮೇಲೆ ನನ್ಗೆ ಅವ್ರು ಹೇಳಿದ್ಮೇಲೆ ಓ ಈ ತೊಂದರೆ ಇರೋದು ನನಗ್ ಗೊತ್ತಾಗ್ನೇ ಇಲ್ಲ ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಈ ರೀತಿ ಮಾಡಿ ಅಂತ ಹೇಳಿ ಇದ್ ಮಾಡಿದ್ಮೇಲೆ ಇವ್ರ ಪೂಜೆ ಇದೆಲ್ಲ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಅದ್ ಮಾಡಿದ್ಮೇಲೆ ಇವಾಗ ನನ್ಗೆ ಅದ್ಯಾವ್ದು ತೊಂದ್ರೆ ಬಂದಿಲ್ಲ ಗುರುಗಳೇ. ಇವಾಗ ತುಂಬಾ ಪರ್ಫೆಕ್ಟ್ ಆಗಿದೆ ಗುರುಗಳೇ.
ಹ್ಞೂ ಹ್ಞೂ
ನಮ್ ಸಾಧನೆ ಚೆನ್ನಾಗ್ ನಡೀತಾ ಇದೆ.
ಯಾವ ಸಾಧನೆ ಮಾಡ್ತಾ ಇದ್ದೀರಾ ಈಗ?
ಹಾ, ಮಳವಳ್ಳಿ ಹತ್ರ ಕುಂದೂರು ಬೆಟ್ಟ ಅಂತ ಗುರುಗಳೇ, ಮಠದಲ್ಲಿ ಇದೀವಿ.
ಹ್ಞೂ
ಆ ಗುರುಗಳ ಹತ್ರ.
ಹ್ಞೂ
ಆ ನಾವು ಜಪ ತಪ ಮತ್ತೆ ಪೂಜಾ ಪುರಸ್ಕಾರಗಳ ಹೋಗ್ತೀವಿ ಗುರುಗಳೇ. ಆದ್ರೂ ಸಹ ಇದರಿಂದ ಈ ತೊಂದರೆಯಿಂದ ನಾವು ದೂರ ಆಗ್ತಿರ್ಲಿಲ್ಲ ಗುರುಗಳೇ. ಸಿದ್ದಪ್ಪಾಜಿ ಬೆಟ್ಟ ಅಂತ ಇದೆ ಗುರುಗಳೇ, ಕುಂದೂರು ಬೆಟ್ಟ ಅಂತ ಸಿದ್ದಪ್ಪಾಜಿ ವಾಸವಾಗಿ ಸ್ಥಳ.
ಹ್ಞೂ
ಆ ನಾವು ಸುಮಾರು ಸುಮಾರು ಏಳೆಂಟು ವರ್ಷದಿಂದ ಇಲ್ಲಿ ಜಪ ಮಾಡ್ಕೊಂಡು ಗವಿಯಲ್ಲಿ ವಾಸವಾಗಿದ್ದು ಗುರುಗಳೇ.
ಹ್ಞೂ
ಆದ್ರೂ ಸಾಧನೆಯಲ್ಲಿ ಮುಂದುವರ್ಕ ಹೋದ್ರುವೆ ಯಾವುದೇ ಸಾಧನೆ ಪ್ರಗತಿ ಕಾಣ್ತಿಲ್ಲ ಗುರುಗಳೇ. ತುಂಬಾ ಅಡಚಣೆಗಳು ಬರ್ತಾ ಇತ್ತು.
ಹ್ಞೂ ಹ್ಞೂ
ಆ, ಆಮೇಲೆ ಗುರುಗಳ ಪರಿಚಯ ಆಯ್ತು.
ಹ್ಞೂ
ಆಮೇಲೆ ಅವ್ರು ಹೇಳಿದ್ಮೇಲೆ ಇವಾಗ ಅದೆಲ್ಲ ಅನುಭವ ಆಗ್ತಾ ಇದೆ ಗುರುಗಳೇ. ಅದರಿಂದ ಅದು ಅದು ಯಾವುದೇ ತೊಂದರೆ ಇಲ್ಲ ಗುರುಗಳೇ ಇವಾಗ.
ಹ್ಞೂ ಸೊ ಈಗೆಲ್ಲ ಆರಾಮಿದೆ?
ಹಾ, ಆರಾಮಿದೀವಿ ಗುರುಗಳೇ, ತುಂಬಾ ಆರಾಮಿದೀವಿ ಗುರುಗಳೇ. ಸುಮಾರು ಹದಿನೈದು ವರ್ಷದಿಂದ ಈ ಸಮಸ್ಯೆ ಇತ್ತು ಗುರುಗಳೇ.
ಹ್ಞೂ
ಯಾರಿಗೂ ಹೇಳ್ಕೊಳಕ್ಕಾಗಿಲ್ಲ ಗುರುಗಳೇ. ಎಲ್ಲಾ ಗುರುಗಳ ಹತ್ರ ಹೋಗಿದ್ದೀನಿ, ಯಾರು ಇದನ್ನ ಸೂಚಿ ಇದನ್ನ ಹೇಳಿರ್ಲೂ ಇಲ್ಲ ಈ ವಿಚಾರನ.
ಹ್ಞೂ
ಮತ್ತೆ ಇದಕ್ ಪರಿಹಾರ ಅಂದ್ರೆ ಹಿಂಗಾಗಿದೆ ಅಂತ ಸಮಸ್ಯೆನೇ ಹೇಳಿಲ್ಲ ಗುರುಗಳೇ ಯಾರು ನಮ್ಗೆ.
ಸೊ ಒಳ್ಳೇದಾಗಲಿ ಇವತ್ತು ಅದು.
ಆ ಆಮೇಲೆ ಇವ್ರದ್ ಇವ್ರ ಭೇಟಿ ಆದ್ಮೇಲೆ ಇವ್ರು ನೇರವಾಗಿ ಒಂದೇ ತಕ್ಷಣ ಭೇಟಿ ಆದ ದಿನನೇ ಇವ್ರು ಸಮಸ್ಯೆ ನಾವ್ ಕೇಳಕ್ ಮುಂಚೆ ಅವರೇನೆ ಹೇಳಿದ್ರು ಗುರುಗಳೇ, ಈ ತರ ಸಮಸ್ಯೆ ಇದೆ ಅಂತ.
ಹಾಂ ಹ್ಞೂ
ಆ ಆಮೇಲೆ ಅವ್ರು ಇಲ್ಲ ಇಲ್ಲ ನಾವ್ ಸಾಲ್ವ್ ಮಾಡ್ಕೊಡ್ತೀವಿ, ಹ್ಮ್ ಏನ್ ಭಯ ಪಡ್ಬೇಡಿ, ನಿಮ್ಮ ಆಧ್ಯಾತ್ಮಿಕ ಏನ್ ಪ್ರಗತಿ ಹೋಗ್ಬೋದು ಅದನ್ನ ಸಾಧನೆ ಮಾಡ್ಬೋದು, ನಾವ್ ಇದನ್ನೆಲ್ಲ ತೆಗಿತೀವಿ ಅಂತ ಹೇಳಿದ್ಮೇಲೆ ಆ ನಾವ್ ನಂಬಿಕೆ ಇಟ್ಟು ಮಾಡ ಅವ್ರ ನಂಬಿಕೆ ನಾವೇನಿದ್ದು ಅದನ್ನ ಉಳಿಸ್ಕೊಂಡು ಇವತ್ತು ನಮ್ಗೆ ಒಂದು ದಾರಿ ದೀಪವಾಗಿದ್ದಾರೆ ಗುರುಗಳೇ ಅವ್ರು.
ಹ್ಞೂ ಹ್ಞೂ ಓಕೆ, ಒಳ್ಳೇದಾಗಲಿ. ನಮಸ್ಕಾರ ಸರ್.
ಗುರುಗಳೇ ಹಾ, ನಮಸ್ತೆ ನಮಸ್ತೆ.
ಒಳ್ಳೇದಾಗಲಿ, ನಮಸ್ಕಾರ. ಹೇಳಿ ನವೀನವರೇ, ಇವಾಗ ಇವ್ರದ್ದು ಯಾವ ಥರದ್ದು ಕೇಸ್ ನೀವು ಹ್ಯಾಂಡಲ್ ಮಾಡಿದ್ದು?
ಅಣ್ಣ, ಇವ್ರು ಬಂದು ಬೆಟ್ಟದಲ್ಲಿ ಇದ್ದಾರೆ ಒಂದು ಗುರುಗಳ ಹತ್ರ.
ಹ್ಞೂ
ಇವ್ರಿಗೆ ಬಂದು ಇವ್ರೇನು ಶಿವನ ಆರಾಧನೆ ಮಾಡ್ತಾರೆ, ಪೂಜೆಗಳು ಹೋಮಗಳು ಮಾಡ್ತಾರಲ್ಲ, ಅರ್ಧ ಅವ್ರದ್ದು ಹತ್ರ ಎನರ್ಜಿ ಇರುತ್ತೆ.
ಹ್ಞೂ ಹ್ಞೂ
ಎನರ್ಜಿ ಇದ್ದಾಗ ಇವ್ರು ಮಲ್ಕೊಳೋ ಟೈಮಲ್ಲಿ ಬಂದು ಒಂದು ಶಕ್ತಿ ಬಂದು ಎತ್ಕೊಂಡು ಹೋಗುತ್ತೆ, ಅದು ವೀರ್ಯ ನಾಶ ಮಾಡಿ ಇವ್ರನ್ನ.
ಓಕೆ.
ಅದನ್ನು ಆಗಬಾರ್ದು ಇವ್ರಿಗೆ.
ಹ್ಞೂ
ಅದೇ ಥರ ಮಾಡಿದ್ರೆ ಮಾಡಿದ್ರೆ ಅವ್ರು ಎಷ್ಟೇ ಸಾಧನೆ ಮಾಡಿದ್ರು ಅದು ನಮಗೆ ಎನರ್ಜಿ ಬರೋಲ್ಲ. ಆ ಮೋಹಿನಿಗಳು ಎತ್ಕೊಂಡು ಹೋಗ್ತವೆ ಅದ್ರ ಶಕ್ತಿನೆಲ್ಲ.
ಫಲ ಸಿಗ್ತಾ ಇಲ್ಲ ಅದು. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವ್ರು ಫೋನ್ ಮಾಡಿದಾಗ ನಾವು ಹೇಳ್ದೆ ಈ ಥರ ಇದೆ ಅಂತ, ಒಂದು ಒಂದು ವಾರ ಹದಿನೈದು ದಿವಸದಲ್ಲೆಲ್ಲ ಕ್ಲಿಯರ್ ಮಾಡಿಕೊಟ್ರು.
ಹ್ಞೂ ಹ್ಞೂ
ಇವಾಗ ಆರಾಮಾಗಿ ಅವ್ರ ಪಾಡಿಗೆ ಅವರು ಪೂಜೆ ಮಾಡ್ಕೊಂಡಿದ್ದಾರೆ ಮಠದಲ್ಲಿ.
ಸೊ ಇವು ಮೋಹಿನಿಗಳಿಂದ ಆಗೋ ಸಮಸ್ಯೆನಾ?
ಮೋಹಿನಿಗಳು ಇವು ಒಳ್ಳೇದು ಮಾಡ್ತವೆ, ಕೆಟ್ಟದ್ದು ಮಾಡ್ತವೆ. ನಮಗೆ ಪಾಸಿಟಿವ್ ಆಗಿ ಇದನ್ನು ಕನ್ವರ್ಟ್ ಮಾಡಿದ್ರೆ ಪಾಸಿಟಿವ್ ಆಗಿ ಮಾಡ್ತವೆ, atraction ಮಾಡ್ತವೆ ಜನಗಳನ್ನ.
ಹ್ಞೂ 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 ಹ್ಞೂ
ಯಾವ್ದಾರ ಕೆಲಸ ಕಾರ್ಯ ಆಗಬೇಕು ಅಂದರೂ ಮಾಡ್ತವೆ.
ಹ್ಞೂ
ಇವನ್ನ ನೆಗೆಟಿವ್ ಕನ್ವರ್ಟ್ ಮಾಡಬೇಕು ಅಂದರೆ ಅವೇ ಆಗಿಬಿಟ್ಟಿರ್ತವೆ ಮೊದಲೇ.
ಹ್ಞೂ
ಇವರು ಹುಡುಗರೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಕೆಟ್ಟದಾಗಿ ಮಾಡಿಬಿಡ್ತಾರೆ,
ಹ್ಞೂ ಸೊ ಇವು ಅವ್ರನ್ನ ಲೈಫ್ ಡ್ಯಾಮೇಜ್ ಮಾಡ್ತವೆ. ಸಾಧನೆ ಅವರು ಸಾಧನೆ ಅಂತ ಮುಂದೆ ಹೋಗಕ್ಕೆ ಬಿಡೋದಿಲ್ಲ.
ಬಿಡಲ್ಲ. ಆ ಎನರ್ಜಿ ಏನು ಇವಾಗ ಅವನು ಪೂಜೆ ಮಾಡಿ ಒಂದು ಹನ್ನೊಂದು ದಿವಸ ಒಂದು ವಾರ ಪೂಜೆ ಮಾಡಿದ್ದೆಲ್ಲ ಎನರ್ಜಿ ಸ್ಟೋರೇಜ್ ಇದ್ದಾಗ ಇದು ಅಮಾವಾಸ್ಯೆ ಪೌರ್ಣಿಮೆಗೆ ಬಂದು ಎತ್ಕೊಂಡು ಹೋಗೋದು ಇವನ್ನ ವೀರ್ಯ ನಾಶ ಮಾಡಿ.
ಹ್ಞೂ ಸೊ ಇವೆಲ್ಲ ಆಗ್ತವೆ. ಸೊ ಇದು ಮೋಹಿನಿಗಳಿಂದ ಆಗೋ ಡ್ಯಾಮೇಜ್ಗಳು.
ಹಾಂ, mohini ಇರ್ತದೆ ಇದರಲ್ಲಿ, ಅಮ್ಮ ಇನ್ನೊಂದು ಶಕ್ತಿ ಇದೆ, ಆ ಶಕ್ತಿನೂ ಎತ್ಕೊಂಡು ಹೋಗ್ತವೆ.
ಹ್ಞೂ ಹ್ಞೂ ಸೊ ಇವು ಆಗ್ತವೆ.
ಹಾಂ, ಪ್ರಕೃತಿಲಿ ಇದೆ ಎಲ್ಲ ಶಕ್ತಿನೂ.
ಸೊ ಅವರು ಸಾಧನೆ ಮಾಡೋರ್ಕೊ ಮಾಡ್ಕೊಂಡಿರ್ತಾರೆ, ಪೂಜೆಗಳು ಮಾಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಇದು ಸೊ ಇದಾಗಲ್ಲ.
ಇಲ್ಲ ಅಣ್ಣ, ಅವ್ರು ಪೂಜೆ ಮಾಡೋರಿಗೆ ಜಾಸ್ತಿ ಅಟ್ಯಾಕ್ ಮಾಡ್ತವೆ ಇವು.
ಹೌದಾ?
ಶಕ್ತಿ ಇರುತ್ತಲ್ವ ಇವ್ರ ಹತ್ರ, ಬಾಡಿಲಿ ನಾಡಿಲೆಲ್ಲ ಕುತ್ಕೊಂಡಿರ್ತದೆ ನಾವು ಹೇಳೋ ಮಂತ್ರಶಕ್ತಿ.
ಹ್ಞೂ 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 ಹ್ಞೂ
ಅದು ನಾಡಿಲಿ ಕುತ್ಕೊಂಡಾಗ ವೀರ್ಯದಲ್ಲೂ ಸ್ಟೋರೇಜ್ ಆಗಿರ್ತದೆ.
ಹ್ಞೂ
ಆ ಶಕ್ತಿ ಪ್ರಕೃತಿಗೆ ಬಂದಾಗ ಅದು ಇನ್ನೊಂದು ಶಕ್ತಿ ಅದನ್ನು ಹೀರಿದಾಗ ಅವಕ್ಕೆ ಅದಕ್ಕೆ ಪವರ್ ಸಿಗುತ್ತೆ.
ಸೊ ಹಾಗಾಗಿ
ನಾವು ಮಾಡಿದ್ದು ಬೇರೆಯವ್ರಿಗೆ ಕೊಟ್ಟಂಗೆ.
ಸೊ ನಾವು ಅಡುಗೆ ಮಾಡಿ ಇನ್ನೊಬ್ರಿಗೆ ಬಡಿಸ್ದಂಗೆ ಆಯ್ತಿತ್ತು.
ಹಾಂ, ಅದು ಬಂದು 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 ಕಿತ್ಕೊಂಡು ಹೋಗೋದು ತಿಂಗಳ ತಿಂಗಳ.
ಹ್ಞೂ ಹ್ಞೂ ಸೊ ಇವೆಲ್ಲ ಸಮಸ್ಯೆಗಳಿರ್ತವೆ.
ಹಾಂ,
ಸೊ ನೀವು ನೋಡಿದ್ರೆ ಅಂಜನಾದಲ್ಲಿ ಇದನ್ನು ಅವ್ರಿಗೆ ಈ ಥರ ತೊಂದರೆ ಆಗೈತೆ ಅಂತ ಏನು ಕಾಣಿಸ್ತು ನಿಮಗೆ?
ಇವಾಗ ನಾವು ಏನು ನಾವು ಮಂತ್ರ ಸಿದ್ಧಿ ಮಾಡ್ತೀವಲ್ಲ, ಜಪ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಜಪ ಅಂದರೆ ನಾವು ಡೈಲಿ ಮಾಡ್ತಾನೆ ಇರ್ತೀವಿ, ಅದಕ್ಕೊಂದು ಟೈಮಿಂಗ್ಸು ನಾವು ಡೈಲಿ ಇಷ್ಟು ಮಾಡಬೇಕಂತ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಹನ್ನೊಂದು ದಿವಸ ಮಾಡಿದ ತಕ್ಷಣ ನಾವೇನು ಜಪ ಮಾಡ್ತೀವಿ ಆ ಶಕ್ತಿ ನಮ್ಮ ಹತ್ರ ಬಂತಿರುತ್ತೆ.
ಹ್ಞೂ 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 ಹ್ಞೂ
ಅಂಥ ಟೈಮಲ್ಲಿ ಮನೆಯಲ್ಲಿ ನಾವೊಂದು ಚಿನ್ನ ಸ್ಟೋರ್ ಮಾಡಿಕ್ಕಿರ್ತೀವಿ, ಒಂದು ಕೆ ಜಿ ಚಿನ್ನ.
ಓಕೆ.
ಕಳ್ದ ಕಳ್ಳರು ಬಂದು ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರಲ್ಲ, ಆ ರೀತಿ.
ಸೊ ಆ ರೀತಿ. ಹಾಂ.
ಅವ್ನು ಹುಡುಕ್ಬೇಕಂದ್ರೆ ಪೊಲೀಸ್ ಬೇಕು, ಕಳ್ಳನ ಹುಡುಕ್ಬೇಕಂದ್ರೆ.
ಹ್ಞೂ ಹ್ಞೂ
ಅವ್ನು ಸಿಕ್ಕರೆ ಇದು ಇದು ಸಿಗುತ್ತೆ, ಚಿನ್ನನೂ ಸಿಗುತ್ತೆ, ಯಾರು ಕದ್ದ ಅಂತಲೂ ಗೊತ್ತಾಗುತ್ತೆ.
ಹ್ಞೂ
ಸೇಮ್ ಅದೇ ಥರನೇ ಇವರು.
ಹ್ಞೂ
ಅವಾಗ ಏನು ನಾವು ಸಿ ಸಾಧನೆ ಮಾಡಿ ಇಟ್ಟಿರ್ತೀವಿ ಎಲ್ಲ ಬಂದು ಎತ್ಕೊಂಡು ಹೋಗ್ತಿರ್ತಾರೆ.
ಅವ್ರಿಗೆ ಅಂದರೆ ಅವ್ರನ್ನ ನೋಡಿದಾಗ, ಅವ್ರ ಫೋಟೋ ನೋಡಿದಾಗ ಅದು ಏನು ಕಾಣಿಸ್ತು ಶಕ್ತಿ?
ಅದು ಹಿಂದ್ಗಡೆ ಕಾಣಿಸ್ಬಿಡ್ತದಣ್ಣ ನಮಗೆ.
ಯಾವ ಥರ ಶಕ್ತಿ ಅವರಿಂದ ಕಾಣಿಸ್ತು?
ಇವಾಗ ನಮ್ಮದೊಂದು ನೆರಳಿರುತ್ತಲ್ಲ, ಅವಾಗ ಒಂದು ನಾವು ಒಂದು ಕಡೆ ಹೋಗ್ತಿದ್ರೆ ನಾವು ನಾವು ಇರ್ತೀವಿ, ನಮ್ಮ ನೆರಳು ಕೂಡ ಇರುತ್ತಲ್ಲ, ಆ ನೆರಳು ಯಾರಂತ ನಮ್ಗೆ ಹೆಂಗೆ ಗೊತ್ತಿರುತ್ತೆ?
ಹಾಂ, ನಮ್ಮ ನೆರಳು. ಹೌದು, ಆ ನೆರಳು ಬಂದು ನಾವಲ್ಲ, ಮತ್ತು ಆ ಶಕ್ತಿನ ಅದು.
ನಾವಲ್ಲ, ಶಕ್ತಿ ಅದು.
ಓಕೆ.
ಅದೊಂಥರ ನೆಗೆಟಿವ್. ಅದು ಅದು ಇಂಡಿಯಾದ ನೇಪಾಳದದು ಕಾಮಾಖ್ಯ ದೇವಿ ಅಂತ ಇದ್ದಾರೆ, ಅವ್ರ ಶಕ್ತಿ.
ಹ್ಞೂ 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 ಹ್ಞೂ
ಅಂದರೆ ಕಾಮಾಖ್ಯ ಅಂದರೆ ಅವರಲ್ಲ, ಅವ್ರ ಕೈ ಕೊಳಗೆ ಬಂಟರು ಅಂತ ಇರ್ತಾರೆ, ಸೇವಕಿದಿರು.
ಹ್ಞೂ ಹೌದು, ಗಣಗಳು.
ಹಾಂ ಹೌದು, ಅವರು ಅವರು ಬಂದು ಒಬ್ಬ ಮನುಷ್ಯಂಗೆ ಒಂದು ಮ್ಯಾಗ್ನೆಟ್ ಅಂಟ್ಕೊಂಡಂಗೆ ಅಂಟ್ಕೊತವೆ.
ಹ್ಞೂ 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 ಹ್ಞೂ
ಅದು ನಾವು ಬಿಡಿಸ್ದಾಗ ದೂರ ಇರ್ತವೆ, ಅಂದರೆ ಅದು ದೂರನೇ ಇಟ್ಟಿರ್ಬೇಕು ಸ್ವಲ್ಪ ನಾವು.
ಹ್ಞೂ ಹ್ಞೂ
ಅದು ಹತ್ರ ಬಂದರೆ ಮತ್ತೆ ಹಂಗೆ ಅಟ್ರಾಕ್ಟ್ ಆಗ್ತವೆ. ನಾವು ಏನು ಸಿದ್ಧಿ ಮಾಡ್ತೀವಿ ಅದು ನಮ್ಗೆ ಸಾಧನೆ ಆಗಲ್ಲ.
ಆದರೆ ನಿಮ್ಮ ಕಣ್ಣಿಗೆ ಅದನ್ನು ನೆರಳು ಥರ ಕಾಣಿಸ್ತಾ ರೂಪ?
ನೆರಳು ಥರ ಕಾಣಿಸ್ತದೆ. ಅವರು ಅವ್ರಿಗೆ ಬಾಲ ಇರುತ್ತೆ, ಬಾಲ ಇರುತ್ತೆ ಅವ್ರಿಗೆ, ಬಾಲ ಎಲ್ಲ ಕಾಣಿಸುತ್ತೆ.
ಬಾಲ ಇರುತ್ತೆ. ಸೊ ಆ ನೆರಳಲ್ಲೇ ಬಾಲ ಕಾಣಿಸುತ್ತಾ? ಓಹೋ.
ಇವಾಗ ನಾವೊಂದು ಚೆನ್ನಾಗಿರೋ ಒಂದು ಹುಡುಗಿರು ನೋಡ್ತೀವಲ್ಲ, ಸೇಮ್ ಹಂಗೆ ಇರ್ತಾರೆ ಅವ್ರು ಕೂಡ.
ಹ್ಞೂ ಓಕೆ, mohini ಅಂದರೆ ಒಂದು ಹುಡುಗಿ ರೂಪ.
ಹುಡುಗಿ ಒಂದು ಹುಡುಗಿ ರೂಪ, ಬಾಲ ಇರುತ್ತೆ ಅವ್ರಿಗೆ,
ಹ್ಞೂ, ಬಟ್ ಬಾಲ ಇರುತ್ತೆ.
ಬಟ್ಟೆನ ಹಾಕೊಂಡಿರಲ್ಲ.
ಸೊ ಡ್ರೆಸ್ ಕೋಡ್ ಎಲ್ಲ ಬಟ್ಟೆಗಳೆಲ್ಲ ಇರ್ತಾವ ಏನೋ?
ಏನಿರಲ್ಲ.
ಸೊ ಹಿಂಗೆ ಫುಲ್ಲು ಎಲ್ಲ ಓಪನ್ ಓಪನ್ ಇರ್ತಾರೆ.
ಹ್ಞೂ,
ಮನುಷ್ಯರ ಥರನಾ ಇಲ್ಲ ಏನು?
ಸೇಮ್ ಮನುಷ್ಯರ ಥರನೇ. ಒಂದು ಲೇಡೀಸು ಹೆಂಗಿರ್ತಾರೆ ಸೇಮ್ ಡಿಟೋ ಹಂಗಿರ್ತಾರೆ.
ಬಾಲ ಮಾತ್ರ ಎಕ್ಸ್ಟ್ರಾ.
ಬಾಲ ಮಾತ್ರ ಎಕ್ಸ್ಟ್ರಾ ಇರುತ್ತೆ.
ಸೊ ಇದೊಂದು mohini. ಸೊ ನೋಡಿ ವೀಕ್ಷಕರೇ.
ಎಲ್ಲರಿಗೂ ಅಟ್ಯಾಕ್ ಮಾಡುತ್ತಣ್ಣ, ಅವ್ರೊಬ್ರಿಗೆ ಅಂತಲ್ಲ.
ಹೌದಾ?
ಬೇಜಾನ್ ಕೇಸ್ಗಳು ಮಾಡಿದ್ದೀವಿ ನಾವು.
ಓಕೆ.
ಹುಡುಗರಿಗೆ ಯಾರ್ಯಾರಿಗೆ ಮದುವೆ ಆಗಲ್ಲ ಆಲ್ಮೋಸ್ಟ್ ಇತ್ತ ಇರುತ್ತೆ.
ಹ್ಞೂ ಹ್ಞೂ ಈ ಥರ mohini ಕಾಟ
ಹಾಂ, ಒಬ್ಬೊಬ್ರು ಲೇಡೀಸ್ಗಿದ್ದರೆ ಅವ್ರಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ.
ಹಂಗೆ ಹೆಂಗೆ ಯಾವ ಥರ ಹೆಲ್ಪ್ ಆಗುತ್ತೆ?
ಇದು ನಾವು ಒಂದು ಜನರಿಗೂ atraction ಕೂಡ ಆಗ್ತೀವಿ ನಾವು ಇದರಿಂದ.
ಹೌದಾ? ಹಾಂ,
ಇವಾಗ ನಮ್ಮ ಕೆಲಸಗಳು ಕೂಡ ಆಗ್ತವೆ. ನಮ್ಮ ಮಾತಲ್ಲಿ ಮಾತೇ ಬಂಡವಾಳ ಅಂತಾರಲ್ಲ, ಆ ಥರ ಮಾಡ್ತೇವೆ ಇವಾಗ.
ಹೌದು, ಹಂಗೆ. ಹ್ಞೂ ಹ್ಞೂ ಹ್ಞೂ
ಕೆಲಸಗಳಾಗಬೇಕಂದ್ರೆ ಇವಾಗ ಎಲ್ಲರೂ ಒಂದು ಕಡೆ ಕೆಲಸ ಆಗಬೇಕು, ಇವ್ರು ಹೋಗಿ ಮಾತಾಡಿದ ತಕ್ಷಣ ಆ ಕೆಲಸ ಕೂಡ ಆಗ್ಬಿಡುತ್ತೆ, ಸಕ್ಸಸ್ ಆಗೋದು.
ಹ್ಞೂ ಸಕ್ಸಸ್ ಆಗ್ತಾ ಹೋಗಿದ್ದ ಕೆಲಸಗಳು ಜಯ. ಸೂಪರ್. ಸೊ ವೀಕ್ಷಕರೇ, ಇದೊಂದು ಮೋಹಿನಿನ ಯಾರೂ ಡೈರೆಕ್ಟಾಗಿ ನೋಡೋಕ್ಕಾಗಲ್ಲ, ನಮಗಂತೂ ಕಾಣಲ್ಲ. ಸೊ ಗೌತಮ್ ಅವರು ಅವ್ರದ್ದೊಂದು ಅಂಜನದ ಮುಖಾಂತರ ಅವರಲ್ಲಿ ಏನೋ ಒಂದು ಶಕ್ತಿ, ಅದ್ರ ಮುಖಾಂತರ ಅವ್ರು ನೋಡಿದಾಗ ಈ ಥರದ್ದೊಂದು ನೆರಳು ರೂಪ, ಮನುಷ್ಯಂದೇ ರೂಪ, ಅದರಲ್ಲೂ ಹೆಣ್ಣಿನ ರೂಪ, ಮತ್ತು ಅದಕ್ಕೊಂದು ಬಾಲ ಇರುತ್ತೆ ಅಂತ ಹೇಳ್ತಾವ್ರೆ. ಸೊ ಈ ಥರ ಎಲ್ಲನೂ ನಮ್ಮ ಕೈಯಲ್ಲಿ ನೋಡೋಕ್ಕೆ ಸಾಧ್ಯ ಇಲ್ಲ ಬಿಡಿ. ಬಟ್ ಈ ಥರ ಇರೋರು ನೋಡಿದಾಗ ಅದನ್ನು ಕೇಳಿ ಸೊ ಈ ಥರ ಇರ್ಬೋದು ಅಂತ ಒಂದು ಊಹೆ ಮಾಡ್ಕೊಬೋದು ನಾವು. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬರ್ತಾ ಇದ್ದೀವಿ. ಮೋಹಿನಿಗಳು ಕೂಡ ಇಲ್ಲಿ ಮಾಂತ್ರಿಕರಿಗಾಗ್ಬೋದು, ಸಾಧನೆ ಮಾಡೋ ಸಾಧಕರಿಗಾಗ್ಬೋದು, ಯಾವ ರೀತಿ ತೊಂದರೆ ಕೊಡ್ತಾವೆ ಅನ್ನೋ ವಿಚಾರ. ಸೊ ಇವು ಎಲ್ಲ ಕಡೆ ನಡೀತಾ ಇರ್ತವೆ ಸಮಾಜದಲ್ಲಿ. ಅದರಲ್ಲಿ ಒಂದು ಅನುಭವ ಅವರು ನಮ್ಮ ಜೊತೆ ಮಾತಾಡಿದ್ರು, ಆ ಎಕ್ಸ್ಪೀರಿಯನ್ಸ್ ನಿಮಗೆ ಶೇರ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಇವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.